ಸುಮಾರು ಹೊತ್ತಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ ಟ್ರೈ ಮಾಡುವ. ಬೆಳಿಗ್ಗೆ ಎದ್ಬಿಟ್ಟು ನಾಜಲ್ ಪೈಪು ಅದು ಬೇರೆ ಚೇಂಜ್ ಮಾಡಿಸ್ಕೊಂಡು ಹೋಗ್ಬೇಕು. ನಾಳೆ ಬೇರೆ ಭಾನುವಾರ. ಏನು ಇಂಜಿನ್ ಇದೆ, ಅದ್ರಲ್ಲಿ ಆಫ್ ಇಂಜಿನು ಡೀಸೆಲ್ ವಾಶ್ ಆಗ್ಬಿಟ್ಟಿದೆ ಆ ಕಡೆಗೆ. ಇದೇ ಪೈಪು ರೋದ್ನೆ ಕೊಡ್ತಾ ಇರೋದು. ಬಿಲ್ಡಿಂಗ್ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು. ಬಟ್ ಇಲ್ಲಿ ಇಂಜಿನ್ ನೋಡಿ ಹೆಂಗೆ ಹೊಗೆ ಬರ್ತಾ ಇದೆ. ಇದು ಏನೋ ವರ್ಕೌಟ್ ಆಗಿಲ್ಲ ಅಂದ್ರೆ ಹೊಸದೇ ತಂದು ಹಾಕ್ಬೇಕಾಯ್ತದೆ. ಅಪ್ಪಡಿ ಅಪ್ಪಡಿ ಫೈನಲಿ ರೆಡಿ ಆಯ್ತು ಅಪ್ಪಡಿ. ಅಯ್ಯಪ್ಪ, ಬಂದು ಬಂದಿದ ತಕ್ಷಣ ತೊಗೊಂಬನ್ನಿ ಚೆಕ್ ಮಾಡಿರ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಇವತ್ತು ಇವರು ತೆಗಿತಿರ್ಲಿಲ್ಲ, ಇವ್ರ ಕೆಲಸ ಏನೋ ಕ್ಲೀನಿಂಗ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ಅಣ್ಣವ್ರಿಗೂ ಕೂಡ ಇನ್ಸ್ಟಾಗ್ರಾಮ್ I D ಇದೆ ಗುರು, ಸಖತ್ತಾಗಿ ಮಾಡ್ತಾರೆ ಕಂಟೆಂಟ್ ಮಾತ್ರ, ಸೈಕಾಗೋ ಇದೆ ನೋಡ್ಬಿಟ್ಟು, ಸಖತ್ತಾಗಿದೆ ಕಂಟೆಂಟು. ಅಣ್ಣ ನಿಮ್ದು ಇನ್ಸ್ಟಾಗ್ರಾಮ್ I D ಹೇಳಿ ಅಣ್ಣ.
ಮುಬಾರಕ್ ಎಚ್ ಎಸ್ ಎನ್ ಅಂತ ಇನ್ಸ್ಟಾಗ್ರಾಮಲ್ಲಿ.
ಪ್ರದಿ ಕಡೂರಿಂದ ಮನೆ ಕಡೆಗೆ ಪಯಣ ಹೋಯ್ತಾ ಇದ್ದಾನೆ. ಮನೇಲೇನೋ ಪ್ರಾಬ್ಲಮ್ ಅಂತೆ. ಮಹಾರಾಷ್ಟ್ರ ಎಂಟ್ರಿ ಆಗ್ಬಿಟ್ಟು ಯಾವುದೋ ಸಿಂಗಲ್ ರೋಡಲ್ಲಿ ಹೋಯ್ತಾ ಇದ್ದೀನಿ. ರೀಚ್ ಆಯ್ತು ಫೈನಲಿ. ಸೊ ಗೇಟ್ ಒಳಗಡೆ ಬಿಟ್ರು, ಅದೇ ಖುಷಿ ನಮಗೆ. ಗೇಟ್ ಆಚೆ ಆಗಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಇರೋದು. ಸೊ ಬಂದಿದ್ದೀವಿ, ಬೆಳಿಗ್ಗೆ ನೋಡೋಣ. ಸೊ ಬೆಳಗ್ಗೆ ಸಿಗೋಣ, ಬಾಯ್ ಬಾಯ್, ಗುಡ್ ನೈಟ್. ಸುಮಾರು ಹೊತ್ತಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ ಟ್ರೈ ಮಾಡುವ. ಒಂದು ನಿಮಿಷ ಇರ್ಪ್ರಿ, ನಮ್ಮ ಮೇಲೆ ಹತ್ತು ಬಿಡ್ತೀನಿ. ಹಾಂ, ಸ್ಟಾರ್ಟ್ ಮಾಡಿ ನೋಡೋಣ. ರೈಟ್ ಮಾಡು. ಓ ಡೀಸೆಲ್ ಏ ನಿಧಾನಕ್ಕೆ ಹೋಗಂ ಬಾ.
ಆಫ್ ಮಾಡ್ಬಿಡ್ಲಾ? ಆಫ್ ಮಾಡ್ಬಿಡ್ಲಾ?
ಆಫ್ ಮಾಡು. ಟೈಮ್ ಹೆಂಗಾಗ್ಬಿಟ್ಟೈತೆ ಅಂದರೆ ನಮ್ಮದು ಏನು ಮಾಡಿದ್ರು ಅದು ನಿಲ್ತಾನೆ ಇಲ್ಲ ಗುರು. ಎಷ್ಟು ಸತಿ ಎರಡು ಸತಿ ಬೇಜಾರೇ ಆಗೋಯ್ತು ನಮಗೇನೆ. ಆದರೂ ಕೂಡ ಏನು ಮಾಡೋಕ್ಕಲ್ಲ, ನಿಂತರೆ ಟೈಮಿಂಗ್ ಮೇಲೆ ತುಂಬಿರೋದು, ಪಾರ್ಟಿ ಹೆವಿ ಅರ್ಜೆಂಟ್ ಮಾಡ್ತಾರೆ. ಡಿಲೇ ಮಾಡಿದ್ರು ಸುಮ್ಮನೆ ನಮಗೆ ಲಾಸು ಅಂತ ಹೇಳ್ಬಿಟ್ಟು ನಾವು ಗಾಡಿ ಹತ್ಕೊಂಡು ಎಷ್ಟು ಹೋಗುತ್ತೋ ಹೋಗಲಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಸಿಟಿ ಕಡೆ ಹೋಗೋಣ ಅಂತೇಳಿ ಹೊಳೆ ನರಸೀಪುರ ಎಲ್ಲ ದಾಟಿ ಹಾಸನ್ಗೆ ಹೋಗೋಣ, ಹಾಸನದಲ್ಲಿ ಗ್ಯಾರೇಜು ಮೆಕ್ಯಾನಿಕ್ಕು ಎಲ್ಲ ಇದ್ದಾರೆ, ಸೊ ಹೋಗೋಣ ಅಂತೇಳ್ಬಿಟ್ಟು ನಾವು ಹೊರಟು ಅಲ್ಲಿಂದ. ನಮಗೆ ಇನ್ನೊಂದು ಏನು ಅಂದರೆ ಥಾಟು, ನಾಳೆ sunday ಅನ್ನೋದೇ ಗೊತ್ತಿಲ್ಲ. ಆದರೂ ನಾವು ಹೋಗ್ಬಿಟ್ಟು ಏನು ಬೈಪಾಸ್ ರೋಡ್ ಬರುತ್ತೆ, ಬೈಪಾಸ್ ರೋಡಲ್ಲಿ ಸೈಡ್ಗೆ ಹಾಕಿ ಮಲ್ಕೊಳ್ಳೋಣ ಅಂತೇಳಿ, ಅಂದರೆ ನಿಯರ್ ಬೈ ಹೋದರೆ ಗ್ಯಾರೇಜ್ ಇರೋ ಅಕ್ಕಪಕ್ಕ ಹೋದರೆ ಬೆಳಿಗ್ಗೆ ಏನಾರ ಒಂದು ರೆಡಿ ಮಾಡ್ಕೊಂಡು ಹೋಗ್ಬೋದು. ರಾತ್ರಿ ಹೊತ್ತು ಯಾರು ಸಿಗ್ತಾರೆ ಗಾಡಿ ರೆಡಿ ಮಾಡೋಕ್ಕೆ, ಯಾರೂ ಸಿಗಲ್ಲ. ಅದು ಅಲ್ಲದೆ ನಾವಿದ್ದಿದ್ದಂತೂ ಫುಲ್ಲು ಹಳ್ಳಿ, ಅಕ್ಕಪಕ್ಕ ಯಾವ ಒಂದು ಗ್ಯಾರೇಜು ಇಲ್ಲ. ನಾವೇನೇನೋ ಐಡಿಯಾ ಮಾಡಿ ಅದೇ ಪ್ರವೀಣಣ್ಣ ಕೊಟ್ಟಿದ್ದ ಐಡಿಯಾಯಿಂದ ಎಮ್ ಸಿಲ್ ಹಾಕಿದ್ವು. ಫಸ್ಟ್ ಟೈಮ್ ಹಾಕಿದಾಗ ಸ್ವಲ್ಪ ಲೀಕೇಜ್ ಆಯ್ತಿತ್ತು, ಸೆಕೆಂಡ್ ಟೈಮ್ ಹಾಕಿದ್ವಲ್ಲ ಅದು ಜಾಸ್ತಿ ಲೀಕೇಜ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಬೇಜಾರಾಗೋಯ್ತು ನೋಡಿದ್ರಲ್ಲ, ಅಷ್ಟು ಕಿತ್ಕೊಂಡು ಬಂದ್ಬಿಡ್ತು ಆಚೆಗೆಲ್ಲ. ಅಂದರೆ ನಮ್ಗೆ ಇವಾಗ ಗಾಡಿ ಫುಲ್ಲು ರೈಸ್ ಮಾಡಿದ್ರೆ ಮಾತ್ರ ಅದು ಸ್ಮೋಕು, ಅಂದರೆ ಡೀಸೆಲ್ ಲೀಕೇಜ್ ಆಗಿ ಇಂಜಿನ್ ಮೇಲೆ ಬಿದ್ದು ಆ ಹೀಟಿಗೆ ಅದು ಸ್ಮೋಕ್ ಆಗೋಯ್ತೈತೆ. ಸೊ ಹಾಗಾಗಿ ನಾನು ಜಾಸ್ತಿ ರೈಸ್ ಮಾಡೋಕೆ ಹೋಯ್ತಿಲ್ಲ, ಆರಾಮಾಗಿ ಎಷ್ಟಾಗುತ್ತೋ ಅಷ್ಟು, ಅಂದರೆ ಅಪ್ಪು ಗಿಪ್ಪು ಬಂದಾಗ ಮಾತ್ರ ರೈಸ್ ಮಾಡಿಕೊಂಡು ಮಿಕ್ಕಿದ್ದು ಲೆವೆಲ್ ರೋಡಲ್ಲೆಲ್ಲ ರೈಸೇ ಮಾಡದೆ ಆರಾಮಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಯ್ತಾ ಇದ್ವಿ. ಆಮೇಲೆ ಬಾಡಿಗೆ ಬಂದು ಅಡ್ವಾನ್ಸು, ಆಮೇಲೆ ಟೂ ಪೇ ಇರೋದು. ಅಂದರೆ ಇವಾಗ ಅಡ್ವಾನ್ಸ್ ಹಾಕಿರ್ತಾರೆ ಸ್ವಲ್ಪ, ಅದಾದಮೇಲೆ ಗಾಡಿ ಮೆಟೀರಿಯಲ್ ತೊಗೊಂಡೋಗಿ ಕ್ಲೀನಾಗಿ ಅನ್ಲೋಡ್ ಮಾಡಾದಮೇಲೆ ಮಿಕ್ಕಿದ ಅಮೌಂಟ್ ಕೊಡ್ತಾರೆ. ಆ ಥರ ಇತ್ತು. ಅದೊಂದು ಭಯ ಇತ್ತು ನಮಗೆ, ಡಿಲೇ ಮಾಡಿಬಿಟ್ರೆ ಆ ಅಮೌಂಟು ಸಿಗಲ್ಲ ಅನ್ನೋದು. ಸೊ ನಾವು ಪಾರ್ಟಿಗೆಲ್ಲ ಕನ್ವಿನ್ಸ್ ಮಾಡಿ ಹೋಯ್ತಾ ಇದೀವಿ ಹೋಯ್ತಾ ಇದೀವಿ ಅಂದ್ಕೊಂಡು ಸೊ ಏನೋ ಒಂದು ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ ಅಂತ ಫಸ್ಟೇ ಪ್ಲ್ಯಾನ್ ಮಾಡಿದ್ವು. ಯಾಕಪ್ಪ ಅಂದರೆ ಪಾರ್ಟಿಗಳು ಹೆಂಗಿದ್ರು ಕಚ್ಚಾ ಮಾಲ್ ತುಂಬಿರೋದ್ರಿಂದ ಅರ್ಜೆಂಟ್ ಮಾಡೇ ಮಾಡ್ತಾರೆ, ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಏನೋ ಒಂದು ಮ್ಯಾನೇಜ್ ಮಾಡೋಣ ಅಂದ್ಕೊಂಡು ಇವಾಗ ಸದ್ಯಕ್ಕೆ ಇಲ್ಲಿಂದ ಹೊರಟ್ಬಿಡೋಣ ಅಂತೇಳಿ ನಿಧಾನಕ್ಕೆ ಹೋಗ್ತಾಯಿದ್ದೀವಿ. ಮುಂದೆ ನೋಡೋಣ, ಬೆಳಿಗ್ಗೆ ಎದ್ಬಿಟ್ಟು ಹಾಸನದಲ್ಲಿ ಯಾವ್ದಾರ ಗ್ಯಾರೇಜು ಸಿಕ್ತು ಅಂದರೆ ಮಾಡಿಸೋಣ. ನಮಗೂ ಅದು ಟೈಮ್ ಬೇರೆ ಸರಿ ಇಲ್ಲ, ನಾಳೆ sunday ಗ್ಯಾರೇಜು ಸಿಕ್ಕಿದ್ರೆ ಅದೃಷ್ಟ, ಸಿಕ್ಕಿಲ್ಲ ಅಂದರೆ ಇನ್ನೂ ಕಷ್ಟ ಆಯ್ತದೆ.
ಹಾಸನ್ ಬೈಪಾಸ್ ಹತ್ರ ಬಂದು ಹಾಕೊಂಡು ಸೈಡಲ್ಲಿ ಮಲಗಿದ್ದೀವಿ. ಸುಮಾರು ಗಾಡಿಗಳೆಲ್ಲ ಇಲ್ಲಿ ಲಾರಿ ಪಾರ್ಕ್ ಮಾಡಿದ್ದಾರೆ. ಸೊ ಅದ್ರ ಪಕ್ಕದಲ್ಲಿ ನಾವು ಪಾರ್ಕಿಂಗ್ ಕೂಡ ಮಾಡಿ ಇಲ್ಲ ಮಲ್ಗೋಣ ಅಂತೇಳಿ ಮಲ್ಕೊಳ್ತಾ ಇದ್ದೀವಿ. ಬೆಳಿಗ್ಗೆ ಎದ್ಬಿಟ್ಟು ನಾಜಲ್ ಪೈಪು ಅದು ಬೇರೆ ಚೇಂಜ್ ಮಾಡಿಸ್ಕೊಂಡು ಹೋಗ್ಬೇಕು. ನಾಳೆ ಬೇರೆ ಭಾನುವಾರ, ಒಂಚೂರು ನೋಡ್ಕೊಂಡು ಹೋಗ್ಬೇಕು. ಗ್ಯಾರೇಜ್ಗಳು ಯಾವ ಓಪನ್ ಇದ್ದಾವೆ ಅಲ್ಲೋಗಿ ಎಲ್ಲಿ ರೆಡಿ ಮಾಡ್ತಾರೆ ಅಲ್ಲಿ ಮಾಡಿಸ್ಕೊಂಡು ಹೋಗ್ಬೇಕು. ಸೊ ಅದಕ್ಕೆ ಇಲ್ಲ ಮಲ್ಗೋಣ ಅಂತೇಳಿ ಮಲ್ಕೊತಾ ಇದ್ದೀವಿ. ಯಾಕಪ್ಪ ಅಂದರೆ ಡೀಸೆಲ್ ಜಾಸ್ತಿ ಕುಡಿಯುತ್ತೆ ಹಾಗೆ ಹೋದರೆ. ಆಮೇಲೆ ಡೀಸೆಲ್ ನನ್ನ ಟೆನ್ಷನೇ ಇಲ್ಲ, ಗಾಡಿ ಎಲ್ಲಿ ಡ್ಯಾಮೇಜ್ ಆಗ್ಬಿಟ್ಟು ಫೈರ್ ಗೀರ್ ಹತ್ಕೊಂಡ್ಬಿಡುತ್ತೆ ಅನ್ನೋ ಒಂದು ಭಯ ಅಷ್ಟೇ. ಸೊ ಹಾಗಾಗಿ ಜಾಸ್ತಿ ರಿಸ್ಕ್ ತಗೊಳ್ಳೋದು ಬೇಡ ಅಂತೇಳಿ ಇಲ್ಲೇ ಮಲ್ಕೊತಾ ಇದ್ದೀನಿ. ಆಮೇಲೆ ಪಾರ್ಟಿ ಫೋನ್ ಮಾಡ್ತಾ ಇದ್ದಾರೆ ನನಗೆ, ನಾನು ಫೋನ್ ಎತ್ತುತ್ತಾ ಇಲ್ಲ. ಯಾಕೆಂದರೆ ನನ್ಗೆ ಅವ್ರು ಕಾಲ್ ಮಾಡ್ತಾ ಇರೋದು ನೋಟಿಫಿಕೇಷನ್ ಮಾತ್ರ ಬರ್ತಾಯಿದೆ, ಅವ್ರು ಕಾಲ್ ಮಾಡ್ತಾ ಇರೋದು ನನ್ಗೆ ರೀಚ್ ಆಯ್ತಾ ಇಲ್ಲ. ಸೊ ಅದೇ ಬೆಸ್ಟು. ನಾನು ಅವ್ನು ಮಾಡಿದ್ರು ಎತ್ತೋ ಅಂಥ ಪರಿಸ್ಥಿತಿ ಇಲ್ಲ ನಾನಿವಾಗ. ಏನಾರ ಹೇಳಿದ್ರೆ ಏ ಯಾಕಪ್ಪ ಹಿಂಗೆ ಹಿಂಗೆ ಸುಮ್ಮನೆ ಕಿರಿಕಿರಿಗಳಾಯ್ತವೆ, ಅದಕ್ಕೆ ಫೋನೇ ಎತ್ತೋದು ಬೇಡ. ಸೊ ನನಗೆ ಯಾರು ಹೇಳಿದ್ರು ಗಾಡಿಗೆ ಅವರು ಟೆನ್ಷನ್ ತೊಗೊಂಬೇಡ, ನೀನು ಸೋಮವಾರನೇ ಹೋಗು ಅಂತ ಹೇಳಿದ್ದಾರೆ. ಹಾಗಾಗಿ ನಾಳೆ ನಾಜಲ್ ಪೈಪ್ ಎಲ್ಲ ರೆಡಿ ಮಾಡಿಸ್ಕೊಂಡು ಹೋಗುವ. ಸೊ ಇವಾಗ ಮಲ್ಕೊತಾ ಇದ್ದೀವಿ. ಬಾಯ್ ಬಾಯ್, ಗುಡ್ ನೈಟ್, ಬೆಳಿಗ್ಗೆ ಸಿಗುವ. ಟೈಮ್ ಬಂದು ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ ಆಗಿದೆ. ಇವಾಗ ಎದ್ದಿದ್ದೀವಿ. ಇವಾಗ ನಾವು ಗ್ಯಾರೇಜ್ ಕಡೆ ಹುಡ್ಕೊಂಡು ಹೋಗ್ಬೇಕು. ಬಂಕರ್ ಕೇಳಿದೆ ಇಲ್ಲಿ ಮುಂದೆ ಬೈಪಾಸಲ್ಲಿ ಲೆಫ್ಟ್ ತಗೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗಿ ಮುಂದೆ ಲೆಫ್ಟ್. ಡೀಸೆಲ್ ಕೂಡ ಹಾಕ್ಸಿಲ್ಲ, ಹೆಂಗಿದ್ರು ಖಾಲಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಹಾಕ್ಸಿಲ್ಲ. ಮುಂದೆ ಹೋಗಿ ಇವಾಗ ಹಾಕ್ಸೋಣ, ರೆಡಿ ಮಾಡ್ಸಾದ್ಮೇಲೆ ಬನ್ನಿ.
ಮಾಡಿ.
ಇದೇ ಪೈಪು ರೋದನೆ ಕೊಡ್ತಾ ಇರೋದು. ಪ್ರದಿ ಲಾಸ್ಟ್ ಟೈಮು ಕೇರಳಕ್ಕೆ ಹೋಗಿದಾಗ ಮಾಡಿಸಿದ್ದ, ಬಟ್ ಮತ್ತೆ ಓಪನ್ ಆಗ್ಬಿಟ್ಟಿದೆ. ಇದು ರೆಡಿ ಮಾಡಿಸಿರೋದಲ್ಲ, ಅದು ಅವಾಗಲೇ ರೆಡಿ ಮಾಡಿರೋದು. ಇನ್ನೂ ಇದಕ್ಕೆ ಮತ್ತೆ ರೆಡಿ ಮಾಡಿಸ್ಬೇಕು ನಾವು. ಎಲ್ಲ ಓಪನ್ ಆಗಿದೆ ನೋಡೋಣ. ಆ ಎಮ್ ಸಿಲ್ ಹಾಕಿದ್ದು ಒಂದೇ ಏಟು ಹೊಡೆದೇ ಹೋಯ್ತು, ಪುಡಿ ಪುಡಿ ಆಗೋಯ್ತು. ಏನು ಇಲ್ಲಿಲ್ಲ ಇದರಲ್ಲಿ.
ಆಟೋಮೊಬೈಲ್ಸಲ್ಲಿ ಹುಡುಕ್ತಾ ಇದ್ದೀವಿ. ಆಟೋಮೊಬೈಲ್ಸಲ್ಲಿ ಸಿಕ್ಕಿರೋ ಹೊಸದು ಹಾಕ್ಸ್ಬೇಕು, ಇಲ್ಲಾಂದರೆ ಇದನ್ನೇ ಮತ್ತೆ ವೆಲ್ಡಿಂಗ್ ಮಾಡಿಸ್ಬೇಕು. ವೆಲ್ಡಿಂಗ್ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು. ಬಟ್ ಇಲ್ಲಿ ಇಂಜಿನ್ ನೋಡಿ ಹೆಂಗೆ ಹೊಗೆ ಬರ್ತಾ ಇದೆ, ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮಗೆ. ಸೊ ಯಾಕೆ ಇಂಜಿನ್ ಹೊಗೆ ಅಂದರೆ ಅಲ್ಲಿಂದ ಹೀಟಲ್ಲಿ ಬಂದ್ವಲ್ಲ, ಅದು ಇವಾಗ ಇಂಜಿನ್ ಹೀಟ್ ಆಗಿದೆ, ಅದ್ರ ಮೇಲೆ ಡೀಸೆಲ್ ಬಿದ್ದಿರೋದಕ್ಕೆ ಅದು ಸ್ವಲ್ಪ ಬರ್ನ್ ಆಯ್ತಾ ಇದೆ ಅಷ್ಟೇ. No issues. So ಅದೆಲ್ಲ ಫುಲ್ಲು ಕೋಲ್ಡ್ ಆಗ್ಬೇಕಾದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಹೋಗಿ ಕೂಲ್ ಆಗಬೇಕು. ಕೂಲ್ ಆದಮೇಲೆ ನಾವು ಫಸ್ಟು ಪೈಪು ವೆಲ್ಡಿಂಗ್ ಮಾಡಿಸ್ಕೊಂಡ್ ಬರಬೇಕು. ಪಾಪ ಹಾಫ್ ಆನ್ ಅವರ್ ಬರ್ತೀನಿ ಅಂತ ಹೇಳಿದ್ದಾರೆ, ಮಾಡಿಸ್ಕೊ ಬಂದು ಹೊರಡ್ಬೇಕು ಇಲ್ಲಿಂದ. ನೋಡಿ ಹೀಟು, ಡೀಸೆಲ್ ಏನಾರ ಇದ್ರ ಮೇಲೆ ಬಿದ್ದಿಲ್ಲ ಅಂದಿದ್ರೆ ಎಷ್ಟೇ ಹೀಟಾಗಿದ್ರು ಹೊಗೆ ಕಾಣಿಸ್ತಾ ಇರಲಿಲ್ಲ. ಡೀಸೆಲ್ ಬಿದ್ದಿರೋದಕ್ಕೆ ಸ್ಲೈಟಾಗೆ ಹೀಟಾದರೂ ಕೂಡ ಹೊಗೆ ಬರ್ತಾ ಇದೆ. ಒಟ್ನಲ್ಲಿ ನಮ್ಮ ಗಾಡಿದು ಇಂಜಿನ್ ಆಫ್ ಈಗ ಫುಲ್ಲು ಏನು ಇಂಜಿನ್ ಇದೆ, ಅದ್ರಲ್ಲಿ ಹಾಫ್ ಇಂಜಿನು ಡೀಸೆಲ್ ವಾಶ್ ಆಗ್ಬಿಟ್ಟಿದೆ ಆ ಕಡೆಗೆ ನೋಡಿ. ನಿನ್ನೆ ರಾತ್ರಿ ಇಲ್ಲಿ ಮಾತ್ರ ಸಿಡ್ದಿತ್ತು, ಹೊಗೆ ಮಾತ್ರ ಸಖತ್ ಬರ್ತಾಯಿತ್ತು. ನಿನ್ನೆ ಅದು ಎಮ್ ಸಿಲ್ ಹಾಕಿದ್ಮೇಲೆ ಹೊಗೆ ಬರ್ತಾ ಇಲ್ಲ, ಬಟ್ ಡೀಸೆಲ್ ಮಾತ್ರ ಹೆವಿ ಆಗ್ಬಿಟ್ಟಿದೆ. ಕೈವಾ ಇದ್ದಾರೆ. ಅದು ನೋಡಿದ್ರೆ ಅವ್ರು ಹೇಳೋದು ನೋಡಿದ್ರೆ ಎಲ್ಲೂ ಲೀಕೇಜೇ ಕಾಣಿಸ್ತಿಲ್ಲ ಅಂತವ್ರೆ. ಇವಾಗೇನು ಲೀಕೇಜ್ ಹೆಂಗೆ ಕಾಣಿಸುತ್ತೆ, ಎಷ್ಟು ಚಿಕ್ಕ ಹೋಲ್ ಅದು. ಪ್ರೆಷರ್ ಮಾತ್ರ ಹೆವಿ ಪ್ರೆಷರ್ ಹೊಡೆಯುತ್ತೆ. ನೋಡೋಣ ಇವ್ರ ಕೈಲಿ ಕೊಟ್ಬಿಟ್ಟು ಯಾವ ಥರ ಮಾಡಿದ್ದಾರೆ ಅಂದರೆ ಎಷ್ಟು ದಪ್ಪ ದಪ್ಪ ಮಾಡ್ಬಿಟ್ಟವ್ರೆ.
ಇದು ಏನೋ ವರ್ಕೌಟ್ ಆಗಿಲ್ಲ ಅಂದರೆ ಹೊಸದೇ ತಂದು ಹಾಕ್ಬೇಕಾಯ್ತದೆ. ಹಂಗಾಗದು ಬೇಡ ಗುರು, ಇದರೆಲ್ಲ ರೆಡಿ ಆಗ್ಬಿಡ್ಲಿ. ಯಾಕೆ ಅಂದರೆ ಮಾಲ್ ತುಂಬಿರೋದಕ್ಕೆ, ಇಲ್ಲಾಂದರೆ ಹೊಸದೇ ಹಾಕ್ಕೊಂಡು ಹೋಗ್ಬೋದಾಯಿತು, ಲೇಟ್ ಆಯ್ತಿತ್ತು. ಮಾಡ್ತಾಯಿದ್ದಾರೆ, ಸ್ಟಾರ್ಟ್ ಮಾಡಿ ಒಂದು ಸತಿ ನೋಡಬೇಕು, ಎಲ್ಲ ಲೀಕೇಜ್ ಇತ್ತು ಅಂದರೆ ಗೊತ್ತಾಗುತ್ತೆ ಸ್ಟಾರ್ಟ್ ಮಾಡಾದ್ಮೇಲೆ. ಪ್ರೆಷರ್ಗೆ.
ಎಲ್ಲ ಹೆಂಗ್ ನೋಡಿದ್ರು ಹೆಸರು ಬಸ್.
ಹ್ಞೂ ನೆನ್ನೆ ಸರಿ.
ಏನಣ್ಣ ರೀಲ್ಸ್ ಭಾನುವಾರ ಎಲ್ಲ ರೀಲ್ಸ್ ನಮ್ದು.
ಹೌದಾ?
ಸಂಡೇ ಆರ್ ಮಾಡ್ಬಿಡ್ತೀವಿ ಒಂದ್ ವಾರಕ್ಕಾದಂಗೆ ಡೈಲಿ ಒಂದೊಂದು ಹಿಂಗೆಲ್ಲ ಆಗಿದೆ.
ಹಾಂ ಹಾಂ. ಮಾನಿಟೈಸೇಷನ್ ಆಗಿದೆಯಾ? ಆನ್ ಆಗಿದೆಯಾ?
ಪೇಮೆಂಟ್ ಫೇಸ್ಬುಕ್ ಇಂದ ಬರ್ತಿದೆ.
ಏಯ್, ನನಗೆ ಟೆನ್
ಗೂಗಲ್ ಲೋಡ್ ತಗೋಬೇಕಲ್ಲ, ಈ ಪೈಪಿಂದ ಈ ಪೈಪಿಗೆ ಬರೋದು.
ನನಗೆ ಟೆನ್ಷನ್ ಆಗೋಯ್ತಿದೆ, ಹಿಂಗಾಗೋಯ್ತಲ್ಲ ಅಂತ. ಇರು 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 ಒಂದು ನಿಮಿಷ ಇರು. ರೈಸ್ ಮಾಡೋದಣ್ಣ,
ರೇಸ್ ಮಾಡಿ ಬಿಡಿ, ಸಾಕು, ಆಫ್ ಮಾಡಿ, ಸ್ಟಾರ್ಟ್ ಮಾಡಿ ಇವಾಗ.
ಸ್ಟಾರ್ಟ್ ಮಾಡಿಯಾ?
ಸಾಕು ಬಿಡಿ.
ರೈಸ್ ಮಾಡು ಒಂದ್ಸತಿ.
ಇಲ್ಲ ಬಿಡಿ, ಬರಲ್ಲ, ಆಫ್ ಮಾಡಿ.
ಅಪ್ ಮಾಡಿ ಅಪ್ ಮಾಡಿ, ಫೈನಲಿ ರೆಡಿ ಆಯ್ತು, ಅಪ್ ಮಾಡಿ. ಅಯ್ಯಪ್ಪ. ಆ ನೋಡಿ, ಇವರೇ ರೆಡಿ ಮಾಡಿಕೊಟ್ಟಿದ್ದು.
ನೀವು ಅಣ್ಣ ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ಮಾಡೋದ, ಯೂಟ್ಯೂಬಲ್ಲ?
ಯೂಟ್ಯೂಬು, ಇನ್ಸ್ಟಾಗ್ರಾಮು.
ಎರಡು ಮಾಡ್ತೀರಾ? ನಿಮ್ಮದು I D?
ನಂದು VAYUPUTHRA TRUCK VLOGS ಅಂತ ಇಲ್ಲೇ ಇದೆ ನೋಡಿ. ಸೊ ಹಾಸನಿಗೆ ಬೈಪಾಸಿಗೆ ಬಂದು ಸುಮಾರು ಅಂಗಡಿಗಳು ಹುಡ್ಕೋದು, ಯಾವುದು ಸಿಕ್ಕಿಲ್ಲ. ಆ್ಯಕ್ಚುಲಿ ಇವತ್ತು ಭಾನುವಾರ ಅಂತ ಪದೇ ಪದೇ ಹೇಳ್ತಿದ್ದೆ, ಯಾವುದು ಅಂಗಡಿಗಳು ಯಾವುದು ಓಪನ್ ಇಲ್ಲ, ವರ್ಕ್ಶಾಪ್ಗಳು. ಸೊ ಹಂಗೆ ಮುಂದೆ ಬಂದು ಜೆ ಸಿ ಬಿ ರೆಡಿ ಮಾಡ್ತಿದ್ರು. ಆ್ಯಕ್ಚುಲಿ ಪಕ್ಕದಲ್ಲಿ ಜೆ ಸಿ ಬಿದೆಲ್ಲ ಇಕ್ಕಿದ್ರು. ಸೊ ರೆಡಿ ಮಾಡ್ತಾರೆ ಇಲ್ವೋ ಹೋಗಿ ರೆಡಿ ಕೇಳ್ಕೊಂಬಾ, ಇಲ್ಲಿ ಎಲ್ಲಿ ವರ್ಕ್ಶಾಪ್ ಐತೆ ಅಂತ ಹೇಳಿ ಕಳಿಸ್ದೆ. ಅಷ್ಟರಲ್ಲಿ ಜೆ ಸಿ ಬಿ ಇದ್ರ ಪಕ್ಕದಲ್ಲೇ ವರ್ಕ್ಶಾಪ್ ಪಕ್ಕದಲ್ಲೇ ಇನ್ನೊಂದು ವರ್ಕ್ಶಾಪ್ ಇತ್ತು. ಸೊ ಅಣ್ಣವ್ರದ್ದು ಇದು ಇವ್ರದ್ದೇನೆ ವರ್ಕ್ಶಾಪು. ಬಂದು ಬಂದಿದ ತಕ್ಷಣ ತೊಗೊಂಬನ್ನಿ ಚೆಕ್ ಮಾಡಿರ್ತೀನಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಇವತ್ತು ಇವರು ತೆಗಿತಿರ್ಲಿಲ್ಲ, ಇವ್ರ ಕೆಲಸ ಏನೋ ಕ್ಲೀನಿಂಗ್ ಎಲ್ಲ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ರು. ಸೊ ನಮಗೂ ಒಂದು ತುಂಬ ಅಂದರೆ ತುಂಬ ಹೆಲ್ಪ್ ಆಗೋಯ್ತು ಗುರು. ಇವಾಗ ಆಲ್ರೆಡಿ ಎಲ್ಲ ಚೆಕ್ ಮಾಡಿದ್ದೀವಿ, ಏನು ಲೀಕೇಜ್ ಏನಿಲ್ಲ, ಎಲ್ಲ ಸ್ಟಾಪ್ ಆಗಿದೆ. ಸೊ ಅಣ್ಣವ್ರದ್ದು ಕೂಡ ಇನ್ಸ್ಟಾಗ್ರಾಮ್ I D ಇದೆ ಗುರು, ಸಖತ್ತಾಗಿ ಮಾಡ್ತಾರೆ ಕಂಟೆಂಟ್ ಮಾತ್ರ, ಸೈಕ್ ಆಗೋಗಿದೆ ನೋಡ್ಬಿಟ್ಟು, ಸಖತ್ತಾಗಿದೆ ಕಂಟೆಂಟು. ಅಣ್ಣ ನಿಮ್ದು ಇನ್ಸ್ಟಾಗ್ರಾಮ್ I D ಹೇಳಿ ಅಣ್ಣ.
ಮುಬಾರಕ್ ಎಚ್ ಎಸ್ ಎನ್ ಅಂತ ಇನ್ಸ್ಟಾಗ್ರಾಮಲ್ಲಿ ಲೈಕ್ ಮಾಡಿ, ಫಾಲೋ ಮಾಡಿ, share ಮಾಡಿ.
Mubarak H N S H S N ಸಖತ್ತಾಗಿದೆ.
ಹ್ಞೂ H S N.
ನಾನು ಓಪನ್ ಮಾಡಿ ನೋಡಿದೆ, ಫಸ್ಟು ಕಂಟೆಂಟ್ ನೋಡಿದ ತಕ್ಷಣನೇ ಇಷ್ಟ ಆಗುತ್ತೆ. ಅಂದರೆ ಎಡಿಟಿಂಗ್ ಸ್ಕಿಲ್ ಸಖತ್ತಾಗಿದೆ. ನಮ್ಗೆ ಆ ಲೆವೆಲ್ಗೆಲ್ಲ ಎಡಿಟಿಂಗ್ ಇಲ್ಲ, ನಾವೇನು ವೀಡಿಯೋ ಮಾಡ್ತೀವಿ ಡೈರೆಕ್ಟಾಗಿ, ಏನು ನಾವು ಮಾತುಗಳು ಬರ್ತಾವಲ್ಲ ಅವೆಲ್ಲ ಕಟ್ ಕಟ್ ಮಾಡಿಬಿಟ್ಟು ಹಾಕ್ಬಿಡ್ತೀವಿ. ಬಟ್ ಅಣ್ಣವ್ರದ್ದು ಮಾತ್ರ ಸಖತ್ತಾಗಿದೆ ಕಂಟೆಂಟ್ ಮಾತ್ರ ಸಖತ್ತಾಗಿ ಮಾಡ್ತಾ ಇದ್ದಾರೆ. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಂಚ್ತಾ ಇದ್ದಾರೆ. ಸೊ ಎಲ್ಲರೂ ಹೋಗಿ ಫಾಲೋ ಮಾಡಿ, ಚೆನ್ನಾಗಿದೆ ಕಂಟೆಂಟ್ಗಳು, ಚೆನ್ನಾಗಿದೆ ಗುರು, ಸಖತ್ತಾಗಿದೆ. ನನಗೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹೋಗಿ ಒಂದ್ಸತಿ ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಸೊ ಅಣ್ಣ thanks, ತುಂಬ thanks. ಅಣ್ಣವ್ರು ಮಾತ್ರ ಸಖತ್ತಾಗಿ ಮಾಡಿಕೊಟ್ರು ನನಗೆ, ಖುಷಿ ಆಯಿತು.
Thanks thanks ಅಣ್ಣ.
ಕೆಲಸ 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 ಆಗಿದ್ದೆ ನನಗೆ ಮೈಂಡ್ ಬ್ಲೋಯಿಂಗು.
ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ಕೆಲಸ ಆಯ್ತಾ, ನನ್ನ ಕೆಲಸ ಆಗಿದ ತಕ್ಷಣ ಖುಷಿ ನಾನು. ತುಂಬ thanks. ನೋಡಿ ಇವರು ಇವರು ಇವರೆಲ್ಲ ಟೀಮ್ ವರ್ಕು. ಸೊ ಇವರೆಲ್ಲ ರೆಡಿ ಮಾಡ್ತಾಯಿದ್ರು, ಬಂದು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ರು. ಇವರೇ ನೋಡಿ ಓಪನ್ ಬಿಚ್ಚಿ ಓಪನ್ ಮಾಡ್ಕೊಂಡಿದ್ದೇವ್ರೇನೆ. ಸೊ ಇವ್ರ ಕೆಲಸ ಎಲ್ಲ ಇವರೆಲ್ಲ ಟೀಮ್ ವರ್ಕ್ ಮಾಡಿಕೊಟ್ರು. ನನ್ನ ಕೆಲಸ ಆಯ್ತು ಗುರು, ಖುಷಿ, ಫುಲ್ ಖುಷಿ ಆಗೋದೆ. ಹಂಗೆ ಇವತ್ತು ಕಂಟೆಂಟ್ ನೋಡ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ಇಲ್ಲಿಂದ ಹೊರಡೋಣ ಬನ್ನಿ. ಡೆಸ್ಟಿನೇಷನ್ ಇನ್ನೂ ಐನೂರ ಐವತ್ತು ಕಿಲೋಮೀಟ್ರ್ ಇದೆ. ನಮ್ಗೆ ಆಲ್ಮೋಸ್ಟ್ ಹನ್ನೊಂದು ಹನ್ನೊಂದು ಹತ್ತುವರೆ ಹನ್ನೊಂದು ಸಾವಿರ ಡೀಸೆಲ್ ಬೇಕಾಗುತ್ತೆ. ಮತ್ತೆ ಎಕ್ಸ್ಟ್ರಾ ಒಂದು ಒಂದು ಎರಡು ಸಾವಿರ ರೂಪಾಯಿ ಡೀಸೆಲು ಇರಲಿ ಅಂತ ಹೇಳ್ಬಿಟ್ಟು ಒಂದು ಹನ್ನೆರಡು ಸಾವಿರ ಡೀಸೆಲ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಮೊದಲೇ ಒಂದು ಹತ್ತು ಸಾವಿರ ಹಾಕಿ ಅಂತ ಹೇಳಿದೆ. ಸೊ ಹೆಂಗಿದ್ರು ಮಹಾರಾಷ್ಟ್ರದಲ್ಲಿ ಹೋಗ್ಬೇಕಂದ್ರೆ ಡೀಸೆಲ್ ಹಾಕ್ಸ್ಕೊಂಡು ಹೋಗಲೇಬೇಕು. ಅದಕ್ಕೋಸ್ಕರ ಇನ್ನೆರಡು ಎರಡು ಸಾವಿರ ಇಲ್ಲೇ ಎಕ್ಸ್ಟ್ರಾ ಹಾಕ್ಕೊಂಡು ಹೋಗೋಣ ಅಂತ ಇದ್ದೀವಿ. ಹಂಗೆ ಕ್ಯಾಶ್ ಇಸ್ಕೋಬೇಕು ಇಲ್ಲಿ. ಸೊ ಕ್ಯಾಶು ಕೂಡ ಇಸ್ಕೊಂಡು ಹೋಗೋಣ, ಖರ್ಚಿಗೆ ಬೇಕಲ್ಲ. ಏನಿಲ್ವಾ ಫೈಲ್ ಯಾಕೆ ಅಲ್ಲಿಗೆ ಇಲ್ಲಿಕ್ಕಿದೆ ಅಲ್ವಾ
ಇನ್ಸ್ಟಾಗ್ರಾಮ್ನ ನಾನೇನೋ ಖುಷಿಯಿಂದ ಆನ್ ಮಾಡ್ತೀನಣ್ಣ, ಫ್ರೆಂಡ್ಸು ಆ ಖುಷಿನೆಲ್ಲ ಹೋಗ್ಸ್ಬಿಡ್ತಾರೆ ಸುಮ್ಮನೆ ರೀಲ್ಸ್ ಕಳಿಸಿ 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 ಕಳಿಸಿ. ಆ ಇನ್ಸ್ಟಾಗ್ರಾಮ್ ಆನ್ ಮಾಡಿದ ತಕ್ಷಣ ಬರೀ ಅವ್ರದ್ದೇ ರೀಲ್ಸು.
ಹೌದಾ? ನೋಡು.
ಹಾಂ.
ಹೃದಯ ಹಗುರಾಗಿದೆ ಮನಸ್ಸು. ನಾಷ್ಟ ಇಷ್ಟ ಕೊಡ್ಸಲ್ವಾ?
ಬರ್ಸೋಣ.
ಹೊಟ್ಟೆ ಹಸಿತೈತೆ ನನಗೆ. ಟೈಮ್ ಎಷ್ಟು?
ಟೈಮು ಒಂಬತ್ತು ಎರಡು ನಿಮಿಷಕ್ಕೆ ಒಂದು ಗಂಟೆ, ಹದಿನೆಂಟು ಗಂಟೆ ಒಂಬತ್ತು ನಿಮಿಷ.
ಹಲೋ, ಅಣ್ಣ ಮಾತಾಡ್ದು. ಹಾಂ, ದಾವಣಗೆರೆ ಅಂತ ಹೇಳಿ. ಆ ಬೆಳಗ್ಗೆನೇ ಹೋಯ್ತೀನಿ ಅಂದ್ರೆ ಬೆಳಗ್ಗೆನೇ ಹೋಯ್ತೀನಿ ಅಂದ್ರೆ ಅಂದ್ರು. ನಾನು ನಾಜಲ್ ಪೈಪ್ ಕಟ್ಟಾಯ್ತಣ್ಣ, ಡೀಸೆಲ್ ಎಲ್ಲ ಇಳ್ದೋಯ್ತು, ಇವಾಗ ಎಲ್ಲ ರೆಡಿ ಮಾಡಿಸಿ ಡೀಸೆಲ್ ಹಾಕ್ಸ್ತಾ ಇದೀವಿ ಅಂತ ಹೇಳಿ. ಹಾಂ, ಸಾಯಂಕಾಲ ಹೋಯ್ತೀನಿ ಅಂತ ಹೇಳಿದ್ದೀನಿ. ಇಲ್ಲ ಅಣ್ಣ, ಈ ನಾಜಲ್ ಪೈಪ್ ಕಟ್ಟಾಗೈತೆ. ನಾಜಲ್ ಪೈಪ್ ಕಟ್ಟಾಗಿ ನಾವಿಲ್ಲೇ ಹಾಸನದಲ್ಲಿ ರೆಡಿ ಮಾಡ್ಸ ಅಂತ ಉಳ್ಕೊಂಡು, ಭಾನುವಾರ ಬೇರೆ ಅಲ್ವಾ ಇವತ್ತು. ಓ ರೆಡಿಯಾಗಿ ಡೀಸೆಲ್ ಹಾಕ್ಸ್ಕೊಂಡು ಹೊರಟು ಇವಾಗ. ಹಾಂ ಸರಿ, ಖಾಲಿ ಆಗೋದು ಮುಖ್ಯ ಅಲ್ಲ, ಅಲ್ಲಿ ಮಾಸ್ಕ್ ಬೇರೆ ಹಾಕೊಂಡು ಕುಂತಾರೆ ಬೆಳಿಗ್ಗೆ ಹೊತ್ತು ಹೋದ್ರೆ, ಅದಕ್ಕೆ ಅದು ಮುಖ್ಯ.
ಏನ್ ಕಾಸದು ನಾನು ಕೊಟ್ಟಿ ಸುಮಾರು ದಿನ ಆಯ್ತು ಕಣ, ತಿಂಗ್ಳಾಯ್ತು. ಹಾ, ಈ ಸೋಮವಾರ ಮಿಸ್ ಮಾಡ್ಬಿಟ್ಟೆ.
ಪ್ರದೀಪ್ ಕಡೂರಿಂದ ಮನೆ ಕಡೆಗೆ ಪಯಣ ಹೋಯ್ತಾ ಇದ್ದಾನೆ. ಮನೇಲೇನೋ ಪ್ರಾಬ್ಲಮ್ ಅಂತೆ, ಸೊ ಹಾಗಾಗಿ ಮನೆಗೆ ಹೋಗ್ತೀನಣ್ಣ, ಮನೇಲಿ ಕಮಿಟ್ಮೆಂಟ್ ಜಾಸ್ತಿ ಇದೆ ಅಂತೇಳಿ ಹೋಯ್ತಾ ಇದ್ದಾನೆ. ಸೊ ಇಲ್ಲಿಂದ ಒಬ್ಬನೇ single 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 journey ಮಾಡಬೇಕು. ಮಾಡೋಣ, ಏನು ತೊಂದರೆ ಇಲ್ಲ.
ಆಗಿ Bengaluru to Bombay highway, national ಹೈವೇಗೆ ಹತ್ತತ್ರ ಇದ್ದೀವಿ ಗುರು, ಇನ್ನೂ ಹೋಗಿಲ್ಲ. ಹೋಗ್ಬೇಕು ಅಂತ ತುಂಬ ಮನದಿಂದ ಅವಾಗಿಂದ ಬಂದಿದ್ದೀನಿ. ಯಾಕೆಂದರೆ ಸಿಂಗಲ್ ರೋಡು, ಬರೀ single road single road single road ಆದರೂ ಕೂಡ ಸೂಪರ್ ಕ್ವಾಲಿಟಿ ರೋಡು ಹಾಕಿದ್ದಾರೆ, ಚೆನ್ನಾಗಿತ್ತು. ಸೊ ಎಲ್ಲೂ ಯಾವುದೇ ಥರ ಗುಂಡಿ ಇಲ್ಲ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ, ಬರ್ಬೋದು, ಟ್ರಾವೆಲ್ ಮಾಡ್ಬೋದು, ಆ ಥರ ಇತ್ತು. ಸೊ ಇವಾಗ ರೀಚ್ ಆಯ್ತಾ ಇರೋದು ತುಂಬ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ನೀಡ್ತಾ ಇದೆ. ಸೊ ಇಲ್ಲಿ ಲೆಫ್ಟ್ ತಗೊಂಡ್ಬಿಟ್ರೆ ಇನ್ನು ಸೀದಾ ಸಂಕೇಶ್ವರ ಹತ್ತತ್ರವರೆಗೂ ಒಂದೇ ರೋಡ್ ಹಿಡ್ಕೊಂಡು ಹೋಯ್ತಾ ಇರೋದಷ್ಟೇ ನಮ್ಮದು. ಸೊ ಅಂದರೆ ಅದೇ ಹುಬ್ಳಿ ಬೈಪಾಸ್ದು ಒಂದು ಸಿಂಗಲ್ ರೋಡ್ ಬರುತ್ತೆ. ಸೊ ಅದನ್ನು ನೋಡಿಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ, ಇದೇ ಖುಷಿಗೆ ಅಲ್ಲೆಲ್ಲರ ಮುಂದೆ ಒಂದು ಟೀ ಗೀ ಹಾಕ್ಕೊಂಡು ಹೋಗೋಣ. ಸಾಂಗ್ಲಿ ಎಂಟ್ರಿ ಆಗ್ಬಿಟ್ಟು, ಸಾಂಗ್ಲಿ ಅಂತೀನಿ, ಮಹಾರಾಷ್ಟ್ರ ಎಂಟ್ರಿ ಆಗ್ಬಿಟ್ಟು ಯಾವುದೋ ಸಿಂಗಲ್ ರೋಡಲ್ಲಿ ಹೋಯ್ತಾ ಇದ್ದೀನಿ. ಆಪೋಸಿಟ್ ಯಾವ್ದಾರ ಗಾಡಿ ಬಂತು ಅಂದರೆ ಗಾಡಿ ಸೈಡ್ ಕೊಡೋಕ್ಕೂ ಜಾಗ ಇಲ್ಲ ಅಂತ ರೋಡು. ಸೊ ಹುಷಾರಾಗಿ ಹೋಗ್ಬೇಕು. ಇನ್ನೂ ಲೊಕೇಶನ್ನು ಮ್ಯಾಪು, ಆ್ಯಕ್ಚುಲಿ ಮ್ಯಾಪು ತೋರಿಸ್ತಾ ಇರೋ ರೂಟ್ ಇದು. ಸೊ ನೋಡಿ ಇಲ್ಲೆಲ್ಲ ಗದ್ದೆಗಳು, ಅಕ್ಕಪಕ್ಕ ಕಬ್ಬಿನ ಗದ್ದೆ, ಆಮೇಲೆ ಏನೋ ಬೆಳೆ ಗಿಳೆ ಎಲ್ಲ ಬೆಳೀತವ್ರೆ. ಸೊ ಇಂಥ ರೋಡಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ. ಆಲ್ಮೋಸ್ಟ್ ಇನ್ನೂ ಹತ್ತು ಕಿಲೋಮೀಟ್ರ್ ಹೋಗೋದಿದೆ ನೋಡಿ. ಈ ಥರ ರೋಡು ಇನ್ನೂ ಹತ್ತು ಕಿಲೋಮೀಟ್ರ್ ರೇಂಜ್ ಇದೆ. ಹೋಗಿ ಅನ್ಲೋಡ್ ಪಾಯಿಂಟಲ್ಲಿ ಒಟ್ಟಿಗೆ ಹಾಕ್ಬಿಟ್ಟು ಮಲ್ಕೊಳ್ಳುವ ಅಂತ ಹೇಳಿ ಹೋಯ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಒಂದು ಮೂರು ಗಂಟೆ ಆರು ನಿಮಿಷ ಆಗಿದೆ. ಸೊ ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಮೂರುವರೆ ಆಗೋಗುತ್ತೆ. ಬನ್ನಿ ಹೋಗ್ಬಿಟ್ಟು ಅಲ್ಲೇ ಸಿಗುವ. ಓ ಇಲ್ಲಿ ನೋಡಿ ರೋಡ್ ಕ್ಲೋಸಾ? ಅವ್ವ ಈ ಥರ ಸೇರ್ಕೊಂಬಿಟ್ರೆ ಏನು ಮಾಡೋದು ಬಂದು. ಅಯ್ಯೋ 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 ಅಯ್ಯೋ. ಇದು ನಮ್ಮ ಗೂಗಲ್ ಮ್ಯಾಪ್ ತೋರಿಸುವಂಥ ರೋಡ್ಗಳು ನೋಡಿ. ಇದೇನಾದ್ರು ಕ್ಲೋಸ್ ಆಗಿತ್ತು ಅಂದ್ರೆ ಏನು ನಮ್ಮ ಕತೆ. ಇಲ್ಲಿವರೆಗೂ ಬಂದ್ಬಿಟ್ಟು ಹುಷಾರಾಗಿ ಹೋಗ್ಬೇಕು ನೋಡ್ಕೊಂಡು. ನೋಡಿ ಇವಾಗ ಆಪೋಸಿಟ್ ಗಾಡಿ ಬಂತು ಅಂದ್ರೆ ಹೆಂಗ್ ಕೊಡೋಕೆ ಜಾಗ ಇಲ್ಲಿ. ಕಂಪ್ನಿ ಹತ್ರ ಬಂದು ನಿಲ್ಸಿದ್ದೀವಿ. ಸೊ ಇದೇ ಕಾಟ, ಬೆಳಿಗ್ಗೆ ಕಾಟ ಮಾಡಿಸ್ಬಿಟ್ಟು ಬೇಗ ಖಾಲಿ ಮಾಡ್ತಾರೆ, ಬೆಳಿಗ್ಗೆ ಖಾಲಿ ಮಾಡ್ತಾರೆ ಅಂತ ಹೇಳೋರೆ. ಸೊ ಇಲ್ಲೇ ಹಾಕಿ ಮಲ್ಕೊಳ್ಳೋಣ ಅಂತೇಳಿ ಬಂದಿದ್ದೀವಿ. ರೀಚ್ ಆಗಿದ್ದೀವಿ ಫೈನಲಿ. ಸೊ ಗೇಟು ಒಳಗಡೆ ಬಿಟ್ರು, ಅದೇ ಖುಷಿ ನಮಗೆ. ಗೇಟ್ ಆಚೆ ಆಗಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗೋ ಇರೋದು. ಸೊ ಬಂದಿದ್ದೀವಿ, ಬೆಳಿಗ್ಗೆ ನೋಡೋಣ. ಸೊ ಬೆಳಗ್ಗೆ ಸಿಗೋಣ, ಬಾಯ್ ಬಾಯ್, ಗುಡ್ ನೈಟ್. ಯಾರೋ ಒಬ್ರು ಬಂದ್ಬಿಟ್ಟು ಕಾಟ ಮಾಡಿಸ್ಕೊಂಡು ಅಲ್ಲಿ ಮುಂದೆ ಬರ್ರಿ ಅಂತ ಹೇಳೋದ್ರು. ಸೊ ಇವಾಗ ಎದ್ದಿದ್ದೀನಿ. ಎದ್ಬಿಟ್ಟು ಇವಾಗ ಕಾಟ ಮಾಡಿಸ್ಬೇಕಲ್ಲಿ, ಕಾಟ ಮಾಡಿಸ್ಕೊಂಡು ಅಲ್ಲಿ ಹೋಗ್ಬೇಕು. ಯಾಕೆ ಒಂಥರ ಹುಷಾರಿಲ್ದಂಗೆ ಆಗ್ಬಿಟ್ಟಿದೆ.
ಹೋಗೋಣ, ಕಾಟ ಮಾಡಿಸ್ಕೊಂಡು ಬಂದು. ಕಂಪ್ನಿ ಸಖತ್ ದೊಡ್ಡದಿದೆ ಗುರು. ನೋಡಿ, ಫೈರ್ ಇಂಜಿನ್ನು ಎಲ್ಲ ಇದೆ. ಆಮೇಲೆ ಸುಮಾರು ಗಾಡಿಗಳಿದಾವೆ ಇಲ್ಲಿ. ಲೋಡಿಂಗ್ ಅವು ಅನ್ಲೋಡಿಂಗು ಸುಮಾರು ಬಂದಿದ್ದಾವೆ. ನಮ್ಮದು ಗಾಡಿ ಬಂದಿದೆ, ನೋಡೋಣ. ಲಾಸ್ಟಿಗೆ ಬನ್ನಿ ಅಂತ ಹೇಳೋರೆ. ಯಾರು ನಂಬರ್ ಕೊಟ್ಟಿದ್ದ, ನಂಬರ್ ತೊಗೊಂಡು ಹೋಗೋಣ. ನೋಡಿ, ಎಲ್ಲ ಲೋಡಿಗೆ ಬಂದಿರೋವು, ಖಾಲಿ ಗಾಡಿಗಳು ಎಲ್ಲ ಇದ್ದಾವೆ. ಕಂಪ್ನಿ ಹತ್ರ ಎಲ್ಲ ಬಂದರೂ ಕೂಡ ಗಾಡಿ ಸೈಡಿಗೆ ಹಾಕ್ಸಿದ್ದಾರೆ. ಯಾಕಪ್ಪ ಅಂದರೆ ಬಿಲ್ ಬೇಕಂತ. ನಮಗೆ ಇವ್ರು ಬಿಲ್ ಕೊಟ್ಟಿಲ್ಲ, ಏನಿಲ್ಲ, ಹಾಗೆ ಕಳಿಸ್ಬಿಟ್ಟವ್ರೆ. ಇಲ್ಲಿ ಬಂದರೆ ಬಿಲ್ ಬೇಕು ಬಿಲ್ ಬೇಕು ಅಂತವ್ರೆ. ಬಿಲ್ಲೆಲ್ಲ ಕೊಟ್ಟಿಲ್ಲ ಅಂದೆ. ಆಯಿತು, ಅವ್ರು ಯಾರೋ ಬರಬೇಕು, ಅಲ್ಲಿವರೆಗೂ ಸೈಡಿಗೆ ಹಾಕ್ಕೊಂಡ್ರು. ಅದಕ್ಕೆ ಸೈಡಿಗೆ ಹಾಕಿ ನಿಲ್ಸಿದ್ದೀನಿ. ಬಂದಾದ್ಮೇಲೆ ಏನು ಮಾಡ್ತಾರೆ ನೋಡೋಣ. ಆಲ್ರೆಡಿ ಒಂಬತ್ತು ಗಂಟೆ ಟೈಮ್ ಆಗಿದೆ, ಬೇಗ ಖಾಲಿ ಮಾಡ್ಕೊಂಡು ಹೋಗ್ಬೋದಾಯಿತು. ನೋಡೋಣ ಏನು ಮಾಡ್ತಾರೆ ಅಂತ. ಎಲ್ಲ ಬಿಚ್ಚಿ ಟಾರ್ಪಲ್ಲೆಲ್ಲ ಸೈಡಿಗೆ ಹಾಕಿದ್ದೀನಿ ಕೆಳಗಡೆ. ನಿನ್ನೆ ಏನು ಎಡವಟ್ಟು ಆಯಿತು ಅಂದರೆ, ಇದು ನೋಡಿ, ಅದು ಯಾವಾಗ ಮೊದಲೇ ಹರಿದೋಗಿತ್ತು. ಅದು ಬಿಟ್ಟರೆ ಇದು ಮೊದಲು ಫಸ್ಟು ಫಸ್ಟ್ ಡ್ಯಾಮೇಜ್ ಇದ್ದಾನೆ ನನ್ನ ಗಾಡಿಗೆ, ಅದು ಮೊದಲಿಂದನೂ ಇತ್ತು. ಅದು ಬಿಟ್ರೆ ಇದು ಶೋರೂಮಲ್ಲಿ ಇಲಿ ಕಡ್ದಿದ್ದು ನೋಡಿರ್ತೀನಿ ನಾನು ನನ್ನ ವೀಡಿಯೋಗಳಲ್ಲಿ. ಸೊ ಇದೆಲ್ಲ ಲೈನ್ ಶೋರೂಮಲ್ಲಿ ಇಲಿ ಕಡ್ದಿತ್ತು. ಇದು ನಿನ್ನೆ ಆಗಿದ್ದು ಗುರು, ಹಾಸನದಲ್ಲಿ. ಮಲಗಿದ ಜಾಗದಿಂದ ಗಾಡಿ ನಿಂತಿದ್ದ ಜಾಗದಲ್ಲೇ ತಿರುಗಿಸ್ಬಿಟ್ಟು ಮರ ಕುಜ್ಬಿಡ್ತು. ಮರ ಕುಜ್ಜಿದಾಗ ನೋಡಿ ಇಲ್ಲಿಂದ ಅಲ್ಲಿವರೆಗೂ ಅರ್ಧೇ ಹೋಯ್ತು. ಸೊ ತುಂಬ ಡ್ರೈ ಆಗಿತ್ತು ಹಳೆ ಟಾರ್ಪಲ್ ಇದು. ಸೊ ಹಾಗಾಗಿ ಅರ್ಧೋಯ್ತು, ಇದೇನು ಉಳ್ದಿಲ್ಲ. ಇಲ್ಲಿ ನೋಡಿ ಮಧ್ಯದಲ್ಲೆಲ್ಲ ಇಲ್ಲೆಲ್ಲ ಡ್ಯಾಮೇಜ್ ಆಯ್ತು ನೋಡಿ. ನೀರು ಇಳಿದು ಬಿಡೋದು ಈಸಿಯಾಗಿ ಇದರಲ್ಲಿ. ಸೊ ಒಂದು ಸ್ವಲ್ಪ ಟಾರ್ಪಲ್ ಇನ್ನೊಂದು ಪ್ಲಾಸ್ಟಿಕ್ ಯೂಸ್ ಮಾಡ್ಕೊಬೇಕು ಇದ್ರ ಮೇಲೆ. ಸೊ ಅವಾಗ ನೀರು ಬೀಳಲು ಸ್ವಲ್ಪ ಸೇಫಾಗಿರುತ್ತೆ. ಸೊ ಇವಾಗ ಟಾರ್ಪಲ್ ಒಬ್ಬನೇ ಮಡ್ಚ್ಕೋಬೇಕು. ಹಗ್ಗನೂ ಬಿಚ್ಚಕ್ಕೆ ಯಾರೂ ಬಂದಿಲ್ಲ, ಟಾರ್ಪಲ್ಲು ನಾವೇ ಬಿಚ್ಕೋಬೇಕು ಇವಾಗ. ಬಿಚ್ಕೊಳ್ಳೋಣ. ಇಲ್ಲ, ಫೈನಲಿ ಗಾಡಿ ಅನ್ಲೋಡಿ ಕೂಡ ಬಿಟ್ಟಿದ್ದೀವಿ. ಹಗ್ಗ ಟಾರ್ಪಲ್ ಎಲ್ಲ ಮಡ್ಚಿ ಅಲ್ಲಿ ಹಾಕಿದ್ದೀನಿ ನೋಡಿ. ಅದು ಎತ್ತಕ್ಕಾಗಲ್ಲ ಇವಾಗ. ಅನ್ಲೋಡ್ ಆದಮೇಲೆ ಗಾಡಿನೇ ತೊಗೊಂಡು ಅಲ್ಲಿ ಹಾಕೊಂಡು ಗಾಡಿಗೆ ಎತ್ತಾಕೊಂಡು ಹೋಗ್ಬೇಕು. ಸೊ ಅನ್ಲೋಡ್ ಆಯ್ತಾ ಇದೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಟೈಮ್ ಬಂದು ಎರಡೂವರೆ ಆಗಿದೆ. ಇವಾಗ ಖಾಲಿ ಮಾಡಿದ್ದಾರೆ ಗಾಡಿನ. ಹೋಗ್ಬಿಟ್ಟು ಕಾಟ ಹಾಕ್ಸ್ಬೇಕು, ಎಂಟಿ ಕಾಟ ಹಾಕ್ಸ್ಬಿಟ್ಟು ಇಲ್ಲಿ ರಿಸೀಟ್ ಗಿಸೀಟ್ ಕೊಟ್ಟರೆ ಇಸ್ಕೊಂಡು ಹೋಗ್ಬೇಕು. ಬನ್ನಿ.